ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ KalaChandana. Welcome back to my YouTube channel.
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೇ ನಮ್ಮೆದೆ ಉಸಿರು.
ನೋಡಿ, ನಿನ್ನೆ ಬೀಸಿದ ಬಿರುಗಾಳಿಗೆ ನಾವು ಹೊಸ ಕಟ್ಟಾಕ್ತಿದ್ದಿದ್ದು ಚಪ್ರನೇ ಎಲ್ಲ ತೂರೋಗ್ಬಿಡೈತೆ. ಹಾಂ ನೋಡಿ, ಈ ಬೇಸಿಗೆ ಟೈಮಲ್ಲಿ ಹಸುಗೆ ತುಂಬ ನೆರಳಾಗಿತ್ತು. ಈಗ ಅದು ಇದು ಹಿಂಗಾಗ್ಬಿಟ್ಟೈತೆ. ಈಗ ಮತ್ತೆ ಒಂಚೂರು ನೆರಳು ಗಿರಳು ಹಾಕಿ, ಗರಿ ಗಿರಿ ಹಾಕಿ ರೆಡಿ ಮಾಡಬೇಕು. ಮತ್ತು ಒಂಚೂರು ಕಟ್ಟಿ ಇದನ್ನ ಹಸುಗೆ ನೆರಳು ಮಾಡಿಬಿಡ್ಬೇಕು, ಸಾಕು. ನಾನು ನೆರಳಿದ್ರೆ ಸಾಕು ಒಂಚೂರು. ಈ ಬಿಸಿಲು ಬೇರೆ ಅಲ್ವಾ, ಹಸು ತುಂಬ ನಗರ್ತದೆ ಬಿಸಿಲಿಗೆ. 5 ನಿಮಿಷದಲ್ಲಿ ಒಂದು ಸಣ್ಣದಾಗೆ ನೆರಳುಗೆಲ್ಲ ಮಾಡಾಕ್ತೆ. ಈಗ ನೀಟಾಗಿ ಗುಡಿಸ್ಬಿಡ್ತೀನಿ. ಗುಡಿಸ್ಬಿಟ್ಟು ನೀವು ಹೋಗಿ ಏನು ಅನ್ಬೇಡಿ ಸುಮ್ಮನೆ. ನೀಟಾಗಿ ಗುಡಿಸ್ಬಿಡ್ತೀನಿ, ಆಮೇಲೆ ತಗೊಬಂದು ಹುಲ್ಲಾಕ್ತೀನಿ. ಹಸುಗೆಲ್ಲ ನೆರಳು ಮಾಡಾಯ್ತು. ಮತ್ತು ಇವತ್ತು ಒಂದಷ್ಟು ಮನೇಲಿ ಹಬ್ಬಗಳೈತೆ, ಹಬ್ಬಕ್ಕೆ ಹೋಗ್ಬೇಕು. ನೆಂಟರುಗಳು ಹೇಳವ್ರೆ, ಅವ್ರ ಮನೆಗೆ ಹೋಗ್ಬಿಟ್ಟು ಒಳ್ಳೆ ಬಾಡೂಟ ಮಾಡ್ಕೊಬರ್ಬೇಕು. ಬನ್ನಿ ಹೋಗೋಣ, ನೋಡೋಣ ಈಗ ಬೇರೆ ಏನಾಗುತ್ತೆ. ಈಗ ಅಲ್ಲಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಅಷ್ಟ್ರ ಮಧ್ಯೆ ಏನಾರ ಬೇರೆ ಏನಾದರೂ ಕರ್ಕೊಂಡು ಹೋಯ್ತಾರ ಅಂದರೆ ಬೇರೆ ಕೆಲಸಗಳಲ್ಲಿ ಬ್ಯುಸಿ ಆಗ್ಬಿಡ್ತೀನಿ. ಏನಂತ ಗೊತ್ತಿಲ್ಲ ನನಗೆ, ಡೈಲಿ ಹೆಂಗೆ ನಡೀತೆ ಅಂತ. ಅದನ್ನೆಲ್ಲ ವೀಡಿಯೋ ಮಾಡಾಕ್ತೀನಿ ಬನ್ನಿ. ಅದೇ ನಾನು ಬೆಳಗ್ಗೆ ಹೇಳ್ದಂಗೆ ನಮ್ಮ ನೆಂಟರ ಮನೆಗೆ ಹಬ್ಬಕ್ಕೆ ಬಂದೆ. ಇಲ್ಲಿ ಬರ್ತಿರ್ಬೇಕಾದ್ರೆ ಒಂದು ಕೆರೆ ತೆಗಿತಾ ಇದ್ದಾರೆ ನೋಡಿ. ಉದ್ಬೂರಲ್ಲಿ ಎಷ್ಟು ಚೆನ್ನಾಗಿ ಕೆರೆನ ಮಾಡಿಸ್ತಾವ್ರೆ ಅಂತಂದರೆ ವಿಶಾಲವಾಗೈತೆ, ದೊಡ್ಡ ಉದ್ದಕ್ಕೆ. ತುಂಬ ಚೆನ್ನಾಗಿ ಇಷ್ಟ ಆಯಿತು. ಇದ್ರಲ್ಲಿ ನಿಂತ್ಕೊಂಡು ಒಂದು 2 ನಿಮಿಷ ನೋಡ್ಕೊಂಡು ಹೋಗವ ಅಂತ ಅಂದ್ಬಿಟ್ಟು ನಿಂತ್ಕೊಂಡೆ. ನಮ್ಮೂರಲ್ಲಿ ಈ ಥರ ಒಂದು ಕೆರೆ ಇತ್ತು, ಈಗ ಅದನ್ನ ಮುಚ್ಚಾಕ್ಬಿಟ್ಟವ್ರೆ ಅನಿಸ್ತದೆ. ಆ ಕೆರೆ ಮತ್ತೆ ಓಪನ್ ಆಗ್ಬಿಟ್ರೆ ನಾವು ಈಜು ಗೀಜೆಲ್ಲ ಕಲಿಬೋದು, ಮಕ್ಳುಗಳಿಗೆ ಸ್ವಿಮ್ಮಿಂಗ್ ಪೂಲ್ ಆಡ್ದಂಗೆ ಆಯ್ತದೆ. ಎಲ್ಲ ಊರಲ್ಲೂ ಆವಾಗಿನ ಕಾಲದಲ್ಲಿ ಒಂದೊಂದು ಕೆರೆ ಇತ್ತು, ಅದನ್ನ ಭಾಳ ಮುಚ್ಚಾಕ್ಬಿಟ್ಟವ್ರೆ ಇವಾಗ. ನೋಡಿ ಇವರು ಈಗ ಹೆಂಗೆ ಹಳೆ ಮುಚ್ಚೋಗಿದ್ದ ಕೆರೆನ ರೀಕ್ರಿಯೇಟ್ ಮಾಡ್ತಾವ್ರೆ, ತುಂಬ ಚೆನ್ನಾಗೈತೆ ನೋಡೋಕ್ಕೆ. ಬನ್ನಿ ಇವಾಗ ಮನೆಗೆ ಊಟಕ್ಕೆ ಹೋಗೋದ, ಅವ್ರು ಕಾಯ್ತಾ ಇರ್ತಾರೆ, ಟೈಮ್ ಆಗ್ಬಿಡೈತೆ ಆಲ್ರೆಡಿ. ಒಳ್ಳೆ ಬಾವುಟ, ಸೂಪರ್ ಬಾವುಟ. ಆದರೆ ಬಿಸಿಲು ಜಾಸ್ತಿ ಊಟ ಮಾಡೋಕ್ಕಾಗಲ್ಲ. ಹಬ್ಬದ ಊಟ ಮುಗಿಸ್ಕೊಂಡು ಬಂದಾಯಿತು. ಈ ಬ್ಲಾಗ್ನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡೋದಕ್ಕೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ @KalaChandana1438 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.